ಒಂದು ಒಳ್ಳೆ ಕೆಲಸ ಮಾಡಬೇಕಾದ್ರೆ ನೂರಾರು ವಿಘ್ನ ಅಂತೆ. ನಾನು ಅದೇ ಥರ ಒಂದು ಒಳ್ಳೆ ಕೆಲಸ ಆಗ್ತಾಯಿದೆ, ನಮ್ಮ ಚಿತ್ರರಂಗಕ್ಕೆ ಸಂಬಂಧಪಟ್ಟಂಗೆ ಒಳ್ಳೊಳ್ಳೆ ಬೆಳವಣಿಗೆಗಳಾಗ್ತಾಯಿದೆ. ಇಂಥ ಬೆಳವಣಿಗೆ ಒಳ್ಳೆ ಒಳ್ಳೆ ಕೆಲಸಗಳಿಗೂ ನೂರಾರಲ್ಲ, ಎಷ್ಟೊಂದು ವಿಘ್ನಗಳು ಬರ್ತಾನೆ ಇದೆ. ಏನೋ ಅದು ವಿಘ್ನಗಳೇ ಅಲ್ಲ, ಬಟ್ ಚಿಕ್ಕ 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 ಮ್ಯಾಟ್ರ್ಗಳು, ಚಿಕ್ಕ ಚಿಕ್ಕ ಮ್ಯಾಟ್ರುಗಳೇ ದೊಡ್ಡ ದೊಡ್ಡ ದೊಡ್ಡದು ಮಾಡೋದು, ಅದು ಏನಕ್ಕೆ ಆ ಥರ ಮಾಡ್ತಾರೋ ಅಂತ ಗೊತ್ತಿಲ್ಲ. ಬಟ್ ನಾನು ಏನು ಮಾತಾಡ್ದೆ, ಏನು ಹೇಳೋಕ್ಕೆ ಬಂದಿದ್ದೀನಿ ಅಂತ ಹೇಳಿದ್ರೆ, ನಾಳೆ 21 KGF cinema ಚಿತ್ರೀಕರಣ ಪ್ರಾರಂಭ ಆದಾಗಿಂದ ಇಲ್ಲಿವರೆಗೂ ಅದು ಬರೀ KGF cinema ಆಗಿತ್ತು. ಬಟ್ ಇವತ್ತು ಕನ್ನಡ ಇಂಡಸ್ಟ್ರಿಗೆ KGF ಎಂಬ ಮಹಾ ಸಿನಿಮಾ. ಮಹಾ ಸಿನಿಮಾ ಅಂತ ಯಾಕೆ ಹೇಳ್ತೀವಿ ಅಂದರೆ, ಈಗ ಆಲ್ರೆಡಿ ಎಲ್ರಿಗೂ ಗೊತ್ತಾಗಿದೆ, 5 ಲ್ಯಾಂಗ್ವೇಜಲ್ಲಿ ರಿಲೀಸ್ ಆಗ್ತಾ ಇದೆ. ಟೋಟಲ್ 1800, 1800ರಿಂದ 2000 ಸ್ಕ್ರೀನಲ್ಲಿ ರಿಲೀಸ್ ಆಗ್ತಾ ಇದೆ. ಈವನ್ ಮುಂಬೈ ಬಾಲಿವುಡ್ಡಲ್ಲೇ 500 ಸ್ಕ್ರೀನಲ್ಲಿ ರಿಲೀಸ್ ಆಗ್ತಾ ಇದೆ. ಈ ಥರ ಎಲ್ಲ ಎಲ್ಲ ಒಂದಷ್ಟು ಸಾವಿರಾರು ನ್ಯೂಸ್ಗಳು. ಅಂದರೆ ಕನ್ನಡ ಸಿನಿಮಾ ಇಂಡಸ್ಟ್ರಿಗೆ ಇದೊಂದು ನೆಕ್ಸ್ಟ್ ಘಟ್ಟ ಅಂತಲೇ ಹೇಳ್ಬೋದು, ಮುಂದಿನ ಘಟ್ಟ. ಇದೊಂದು ಸಿನಿಮಾ ನಾಳೆ ರಿಲೀಸ್ ಆಗಿ ಇದು ಪ್ರೇಕ್ಷಕ ಯಾವ ರೀತಿ ಪ್ರತಿಕ್ರಿಯಿಸ್ತಾನೆ, ಈ ಸಿನಿಮಾ ಯಾವ ಹಂತಕ್ಕೆ ಹೋಗುತ್ತೆ, ಅದೆಲ್ಲ ಆದಮೇಲೆ ಈ ಕನ್ನಡಕ್ಕೆ ಆಲ್ ಓವರ್ ಇಂಡಿಯಾದಲ್ಲಿ ಒಂದು ಮಾರ್ಕೆಟ್ ಓಪನ್ ಆಗೋದ್ರಲ್ಲಂತೂ ಎರಡನೇ ಮಾತೇ ಇಲ್ಲ. ನಮ್ಮ ರಾಕಿಂಗ್ ಸ್ಟಾರ್ yash, prashanth neel ಒಂದು ಕಾಂಬಿನೇಷನಲ್ಲಿ ಹೊಂಬಾಳೆ ಫಿಲ್ಮ್ಸ್ vijaykiragandoor ನಿರ್ಮಾಣ ಮಾಡ್ಯಾರೆ. ಈ ಸಿನಿಮಾಗೆ ಆರಂಭದಿಂದ ಎಷ್ಟು ವಿಘ್ನಗಳಿತ್ತೋ ಇಲ್ವೋ ಗೊತ್ತಿಲ್ಲ, ಬಟ್ ಇನ್ನೇನು ರಿಲೀಸ್ ಆಗ್ತಾ ಇದೆ ಅಂದಾಗ ಒಂದು ಚಿಕ್ಕ ಪುಟ್ಟ ವಿಘ್ನಗಳು. ಸಿನಿಮಾ ಹೆಸರು KGF, ಆಯಿತಾ. ಬಟ್ ಈ KGF ಅಂತಂದರೆ ಇಡೀ ಕರ್ನಾಟಕಕ್ಕೇನು ಇಡೀ ಭಾರತಕ್ಕೆ ಗೊತ್ತಿರುತ್ತೆ. ಅಂದರೆ ಒಂದು ಚಿನ್ನ ಸಿಗ್ತಾ ಇದ್ದಂತಹ, ಈಗಲೂ ಅಲ್ಪ ಸ್ವಲ್ಪ ಚಿನ್ನ ಸಿಗ್ತಾ ಇರುವಂಥ ಒಂದು ಗೋಲ್ಡ್ ಪ್ಲಾಂಟ್ ಅದು, ಕೋಲಾರದ ಹತ್ರ ಇರೋದು. ಅಲ್ಲಿ ಒಂದು KGF ಅಂತ ಒಂದು ಊರು ಕೂಡ ಇದೆ, ಆಯಿತಾ. KGF cinema KGF ಅನ್ನೋ ಊರಲ್ಲೇ ರಿಲೀಸ್ ಆಗ್ತಾ ಇಲ್ಲ ಅಂತ ಒಂದು ಗಾಸಿಪ್ ಸ್ಟಾರ್ಟ್ ಮಾಡ್ಯಾರೆ. ಮೀನಾಕ್ಷಿ ಅಂತ ಒಂದು ಥಿಯೇಟ್ರ್ ಇದೆ, ಈ ಮುಂದೆ ಒಲಿಂಪಿಯಾ ಅಂತ ಥಿಯೇಟ್ರ್ ನೇಮು ಅದು. ಅಲ್ಲಿ ಮೀನಾಕ್ಷಿ ಅಂತ ಒಂದು ಥಿಯೇಟ್ರ್ ಇದೆ, ಅದ್ರ ಓನರ್ ಬಂದ್ಬಿಟ್ಟು ಸಂತೋಷ್ ಶೆಟ್ಟಿ ಅವರು. ಅವರು ಈಗ ಒಂದು ಗಾಸಿಪ್ ಕ್ರಿಯೇಟ್ ಮಾಡ್ತಾ ಇದ್ದಾರೆ. ಅಂದರೆ ನಿಮಗೆ ಕೋಲಾರದಲ್ಲಿ ಈ ಸಿನಿಮಾ ಅಂತ ವಿಚಾರನ ಬಿಟ್ಬಿಟ್ರೆ, ಇನ್ನು ನಿಮಗೆ ಗಡಿನಾಡು ಅಂತ ತಗೊಂಡು ಭಾಷೆ ವಿಚಾರಕ್ಕೆ ಬಂದರೆ ಅಲ್ಲಿ ತಮಿಳು, ತೆಲುಗು ಪರಭಾಷೆಗಳ ಹಾವಳಿ ತುಂಬ ಇರೋದು ಅದೇನು ಮುಚ್ಚಿಡೋ ಅಂಥ ವಿಷಯ ಅಲ್ಲ, ಎಲ್ರಿಗೂ ಗೊತ್ತಿರೋ ಅಂಥ ವಿಷಯನೇ. ಆದರೆ ಅಲ್ಲಿ ಇಲ್ಲಿವರೆಗೂ ನಮ್ಮ ಕನ್ನಡ ಸಿನಿಮಾಗಳಿಗಿಂತ ಜಾಸ್ತಿ ತಮಿಳು, ತೆಲುಗು ಸಿನಿಮಾಗಳ ಪ್ರದರ್ಶನನೇ ಜಾಸ್ತಿ ಆಗೋದು. ತುಂಬ ತುಂಬ ಅಂದರೆ ತುಂಬಾ ಆಗುತ್ತೆ. ಇವಾಗ ಕೂಡ KGFಗೂ ಅದೇ ತೊಂದರೆ ಆಗಿರೋದು. ಇವಾಗ ಇಷ್ಟು ಯಾವುದೋ ಬೇರೆ ಸಿನಿಮಾ ಬುಕ್ ಮಾಡಿರ್ತಾರೆ ಅವರು, ತಮಿಳ್ ಸಿನಿಮಾ ಬುಕ್ ಮಾಡಿರ್ತಾರೆ, ಇವರು ಕೇಳ್ಕೊತಾರೆ KGF ಅಲ್ಲಿ KGF cinema release ಮಾಡಬೇಕು ಅಂತ ಕೇಳ್ಕೊತಾರೆ. ರಿಲೀಸ್ ಮಾಡಬೇಕು ಅಂತ ಕೇಳ್ಕೊಂಡಾಗ ಅವರು ಬೇರೆ ಸಿನಿಮಾ ಬುಕ್ ಮಾಡೋದ್ರಿಂದ ಅಲ್ಲಿ ಕನ್ನಡಕ್ಕಿಂತ ಹೆಚ್ಚು ತಮಿಳು, ತೆಲುಗು ಎಲ್ಲ ಇದು ಮಾಡೋದ್ರಿಂದ ಅವ್ರು ಮೋಸ್ಟ್ಲಿ ಕೊಡೋದಕ್ಕೆ ಒಪ್ಪಿಲ್ಲ. ನಾವು ಇದನ್ನು ನಾನು ಸುಮ್ಮನೆ ಫ್ಲೂಕಲ್ಲಿ ಹೇಳ್ತಾ ಇಲ್ಲ, ಚಿತ್ರತಂಡದವ್ರ ಜೊತೆ, ಅದರಲ್ಲೂ vijaykiragandoor ನಿರ್ಮಾಪಕರ ಜೊತೆ ಮಾತಾಡಿ ಇನ್ಫಾರ್ಮೇಷನ್ ತಗೊಂಡೇ ಹೇಳ್ತಾ ಇದ್ದೀನಿ.
ಕೇಳ್ತಾರೆ. ಕೇಳಿದಾಗ ಅವರು ಒಪ್ಪೋದಿಲ್ಲ. ಫಸ್ಟ್ ಸ್ಟಾರ್ಟಿಂಗು ಸ್ವಲ್ಪ ದಿನ ನೋಡ್ತೀವಿ, ಅದು ಇದು ಫೋನ್ ಕಾಲ್ಸು ಎಲ್ಲ ಎಳೆದಾಟಗಳೆಲ್ಲ ಆಗುತ್ತೆ. ಫೈನಲಿ ಒಪ್ಪಿಲ್ಲ ಅವರು. ಒಪ್ಪಿಲ್ಲ ಅಂತಂದಾಗ ಏನಾಗುತ್ತೆ, ಇದು ಒಂದು ಕನ್ನಡ ಪರ ಸಂಘಟನೆಗಳು ಗೊತ್ತಾಗುತ್ತೆ, ಅವ್ರು ಹೋಗ್ತಾರೆ. ಅವ್ರು ಹೋದಾಗ ಇವರು ಸಮಜಾಯಿಷಿ ಕೊಟ್ಟು ಕಳಿಸ್ತಾರೆ. ಯಾಕಂದರೆ vijaykiragandoor ಅವರಾಗಿರ್ಬೋದು, prashanth neel ಅವರಾಗಿರ್ಬೋದು, yash ಅವರಾಗಿರ್ಬೋದು, ಈಗ ಕಂಪ್ಲೀಟ್ ಸಿನಿಮಾ ಪ್ರಮೋಷನಲ್ಲಿ ತುಂಬ ಬ್ಯುಸಿ ಇದ್ದಾರೆ. ಅವ್ರು ಯಾರ ಕೈಗೂ ಸಿಗ್ತಾ ಇಲ್ಲ, ಅವ್ರ ಮನೆಯವ್ರ ಕೈಗೆ ಸಿಗ್ತಾ ಇದ್ದಾರೋ ಇಲ್ವೋ ಗೊತ್ತಾಗ್ತಿಲ್ಲ. ಸೊ ಪರಿಸ್ಥಿತಿ ಹಿಂಗಿರುವಾಗ ಅವ್ರು ಯಾರ ಕಾಂಟ್ಯಾಕ್ಟ್ಗೂ ಸಿಕ್ಕಿಲ್ಲ ಅನ್ನೋ ಒಂದು ರೀಸನ್ನು. ಅಂದರೆ ಕನ್ನಡ ಪರ ಸಂಘಟನೆಗಳ ಕೈಗೂ ಅವರು ಸಿಕ್ಕಿರಲ್ಲ, ಅವ್ರ ಕಾಂಟ್ಯಾಕ್ಟ್ಗೂ ಸಿಕ್ಕಿರಲ್ಲ. ಅವರು ಕರ್ನಾಟಕದಲ್ಲಿರೋದಕ್ಕಿಂತ 5 ಭಾಷೆಯಲ್ಲಿ ರಿಲೀಸ್ ಆಗ್ತಿರೋದ್ರಿಂದ ಔಟ್ ಆಫ್ ಸ್ಟೇಟ್ಗಳಲ್ಲಿರೋದೇ ಅವ್ರು ಜಾಸ್ತಿ ಆಗಿರೋದ್ರಿಂದ ಇದನ್ನು ಒಂದು ಪ್ಲಸ್ ಆಗಿ ತಗೊಂಡ ಆ ಚಿತ್ರಮಂದಿರದ ಮಾಲೀಕರು ಏನು ಮಾಡ್ತಾರೆ, ಒಂದು ಗಾಳಿ ಸುದ್ದಿ ಹಬ್ಬಿಸ್ತಾರೆ. ಅಂದರೆ ಯಾಕೆ ಹಬ್ಬಿಸ್ತಾರೆ ಅಂದರೆ ಅಲ್ಲಿ ಕನ್ನಡ ಪರ ಸಂಘಟನೆಗಳು ಹೋಗಿ ಕೇಳ್ತಾರೆ, KGF ಇವತ್ತೊಂದು ಮಹಾ ಸಿನಿಮಾ ರಿಲೀಸ್ ಆಗ್ತಾ ಇದೆ, ಕನ್ನಡದ ಇಂಡಸ್ಟ್ರಿಗೆ ಒಂದು ದೊಡ್ಡ ಸಿನಿಮಾ ಇದು, ಇದನ್ನು ನೀವು ಯಾಕೆ ರಿಲೀಸ್ ಮಾಡ್ತಿಲ್ಲ ಅಂತ ಕೇಳಿದಾಗ ಅವ್ರಿಗೂ ಚೆನ್ನಾಗಿ ಗೊತ್ತಿರುತ್ತೆ, ಯಾವುದೇ ಕಾರಣಕ್ಕೂ ಅವ್ರಿಗೆ ಅವರು ಕಾಂಟ್ಯಾಕ್ಟಿಗೆ ಸಿಕ್ಕಿರಲ್ಲ ಅಂತ. ಒಂದು ಫ್ಲೂಕಲ್ಲಿ ಅವರೊಂದು ಆನ್ಸರ್ ಕೊಟ್ಟು ಕಳಿಸ್ತಾರೆ, ಇಲ್ಲ ನಾವು ಕೇಳಿದ್ವಿ, 10 ಲಕ್ಷ ಕೇಳಿದ್ರು, 15 ಲಕ್ಷ ಕೇಳಿದ್ರು. ಯಾರು 10 ಲಕ್ಷ ಕೇಳಾದ್ಮೇಲೆ ಮತ್ತೆ 15 ಲಕ್ಷಕ್ಕೆ ಹೋಗ್ತಾರೆ ಸರ್? 10 ಲಕ್ಷಕ್ಕೆ ನೀವು ತೊಗೊಳಕ್ಕೆ ರೆಡಿ ಇಲ್ಲ ಅಂತ ಹೇಳಿದ್ರೆ ಯಾರು 15 ಲಕ್ಷಕ್ಕೆ ತೊಗೊಳಕ್ಕೆ ರೆಡಿ ಇರ್ತಾರೆ ಸರ್? ಸುಳ್ಳು ಹೇಳ್ಬೇಕಾದ್ರೆ ಒಂದು ಸ್ವಲ್ಪ ಹಿಂದೆ ಮುಂದೆ ನೋಡಿಕೊಂಡು ಹೇಳ್ಬೇಕಾಗತ್ತೆ. ಬಟ್ ಓಕೆ, ಫೈನಲಿ ಎಲ್ಲ ಗೊಂದಲಗಳಿಗೂ ತೆರೆ ಬಿದ್ದಿದೆ. ನಾವು vijaykiragandoor ಅವ್ರ ಹತ್ರನೇ ಮಾತಾಡಿದ್ವಿ. ಅವ್ರು ಹೇಳ್ತಾ ಇದ್ದಾರೆ ಯಾವುದೇ ಕಾರಣಕ್ಕೂ KGF cinema KGF ಅಲ್ಲಿ ರಿಲೀಸ್ ಆಗದಲ್ಲೇ ಇರಲ್ಲ. KGF cinema KGF ಚಿತ್ರಮಂದಿರದಲ್ಲಿ ರಿಲೀಸ್ ಆಗೇ ಆಗುತ್ತೆ. ಅದರಲ್ಲಿ ಯಾವುದೇ ರೀತಿ ಡೌಟ್ ಬೇಡ, ಯಾವುದೇ ರೀತಿ ಗೊಂದಲ ಬೇಡ. ಇದನ್ನ ಒಂದು ಕಾಂಟ್ರವರ್ಸಿ ಥರ ಮಾಡಿ ಸಿನಿಮಾಗೆ KGF ಅಂತ ಹೆಸರಿಟ್ಟಿದ್ರೆ ನೀವು KGF ಅಲ್ಲಿ ರಿಲೀಸ್ ಮಾಡ್ತಿಲ್ಲ ಅಂತ ಒಂದು ನೆಗೆಟಿವ್ ಪ್ರಮೋಷನ್ನ ಯಾವುದೇ ಕಾರಣಕ್ಕೂ ಮಾಡೋಕ್ಕೆ ಹೋಗಬೇಡಿ ಅಂತ ಅವರೇ ಒಂದು ಕನ್ಫರ್ಮೇಷನ್ ಕೊಟ್ಟಿದ್ದಾರೆ. ಸೊ ಕೋಲಾರದ KGFನಲ್ಲಿ KGF ಚಿತ್ರ ರಿಲೀಸ್ ಆಗಲ್ಲ ಅಂತ ಯಾರ್ಯಾರಿಗೆ ಒಂದು ಡೌಟ್ ಇತ್ತಲ್ಲ, ಆ ಡೌಟ್ನ ನಾನು ಕ್ಲಿಯರ್ ಮಾಡ್ತಾ ಇದ್ದೀನಿ. KGF ಅಲ್ಲಿ KGF ಚಿತ್ರ ರಿಲೀಸ್ ಆಗೇ ಆಗುತ್ತೆ, ಯಾವುದೇ ಕಾರಣಕ್ಕೂ ಅದನ್ನು ತಪ್ಸೋಕ್ಕೆ ಯಾರ ಕೈಲೂ ಆಗಲ್ಲ. ನಾಳೆ ರಿಲೀಸ್ ಆಗ್ತಾ ಇದೆ. ದಯವಿಟ್ಟು KGFನ ಜನತೆ ನಿಮ್ಮ ಊರಲ್ಲೇ ನಡೆದಿರೋ ಶೂಟಿಂಗು, ನಿಮ್ಮ ಊರಿನ ಹೆಸರನ್ನೇ ಚಿತ್ರದ ಟೈಟಲ್ ಆಗಿ ಬಳಸ್ಕೊಂಡಿದ್ದಾರೆ. yash ಅವರು ತುಂಬ ಕಷ್ಟಪಟ್ಟು ಒಂದು 2, 2.5, 3 ವರ್ಷದಿಂದ ತುಂಬ ಕಷ್ಟಪಟ್ಟು ಈ ಸಿನಿಮಾಗೆ ಡೆಡಿಕೇಶನ್ ಇಟ್ಟು ಮಾಡಿದ್ದಾರೆ. ಯಾವ ಸಿನಿಮಾನೂ ಬಂದಿಲ್ಲ ಅವ್ರದ್ದು ಒಂದು 2, 2.5 ವರ್ಷದಿಂದ. prashanth neel ಅವರು ನಿರ್ದೇಶನ ಮಾಡ್ಯಾರೆ. ದಯವಿಟ್ಟು ನಾಳೆ ಸಿನಿಮಾ ರಿಲೀಸ್ ಆಗುತ್ತೆ, ಚಿತ್ರಮಂದಿರಕ್ಕೆ ಹೋಗಿ ಸಿನಿಮಾ ನೋಡಿ, ಇಡೀ ಚಿತ್ರತಂಡಕ್ಕೆ ಬೆಂಬಲಿಸಿ. ಆಮೇಲೆ ಮೊಬೈಲಲ್ಲಿ ಗಿಬೈಲಲ್ಲಿ ರೆಕಾರ್ಡ್ ಮಾಡ್ಕೊಳ್ಳೋರು, ಪೈರಸಿ ಗಿರಸಿ ಮಾಡೋಕ್ಕೆ ಟ್ರೈ ಮಾಡೋರು ನಿಮ್ಮ ಕಣ್ಣಿಗೆ ಸಿಕ್ಕಿದ್ರೆ ಅದು prashanth neel ಅವರು ಒಂದು ಪೋಸ್ಟ್ನ ಶೇರ್ ಮಾಡ್ಯಾರೆ, ಏನಂತ ಕಿಲ್ ಪೈರಸಿ ಅಂತ. ಅಲ್ಲೊಂದು ವಾಟ್ಸಪ್ ನಂಬರ್ ಇದೆ, ಅವ್ರಿಗೆ ಇನ್ಫಾರ್ಮ್ ಮಾಡಿ. ಕನ್ನಡದ ಮಹಾ ಸಿನಿಮಾ KGFನ ಗೆಲ್ಲಿಸಿ ಅಂತ ನಾನು ಎಲ್ಲರ ಹತ್ರನೂ ಕೇಳ್ಕೊತೀನಿ. ಅದರಲ್ಲೂ ಎಸ್ಪೆಷಲಿ KGF ಜನತೆ ಹತ್ರ ಕೇಳ್ಕೊತೀನಿ. ನಮಸ್ಕಾರ.